ಹಲೋ, ನಮಸ್ತೆ ಎಲ್ರಿಗೂ. ನೀವೇನಾದರೂ ತೂಕ ಕಮ್ಮಿ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ, ದೇಹದ ಕೊಬ್ಬನ್ನು ಕರಗಿಸ್ಕೋಬೇಕು, ಬೊಜ್ಜು ಇಳಿಸಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತೊಂದು ವಿಶೇಷವಾಗಿರುವಂಥ ಕಾಫಿ ರೆಸಿಪಿನ ಹೇಳ್ತಾ ಇದ್ದೇನೆ. ಇದೇನು ಅಂತಂದರೆ, ತೂಕ ಇಳಿಸ್ಕೋಬೇಕು ಅನ್ನುವಂಥ ಪ್ಲ್ಯಾನಲ್ಲಿದ್ದವರಿಗೆ ಸ್ಪೀಡಾಗಿ ತುಂಬಾ ಅಂದರೆ ಡಬಲ್ ಸ್ಪೀಡಲ್ಲಿ ತೂಕನ ಇಳಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಅದೇನಪ್ಪ ಅಂತ ಕಾಫಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಂಬ ಅಂತಂದರೆ ತುಂಬಾ ಸಿಂಪಲ್. ಇದು ಮಾಡ್ಕೊಳ್ಳೋದಕ್ಕೆ ಕೂಡ ಅಷ್ಟೇ, ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು. ಈ ಕಾಫಿನ ಅಟ್ಲೀಸ್ಟ್ ವಾರಕ್ಕೊಂದು 4-5 ಸರಿ ಕುಡೀರಿ, ಅದ್ಭುತ ಲಾಭ ಸಿಗುತ್ತೆ. ಏನಂತಂದರೆ ನಿಮ್ಮ ತೂಕ ಇಳಿಸುವಂಥ ಪ್ರೊಸೆಸ್ ಇದೆಯಲ್ವ, ಅದು ಸ್ಪೀಡ್ ಆಗುತ್ತೆ. ಡಬಲ್ ಸ್ಪೀಡಲ್ಲಿ ತೂಕನ ಇಳಿಸ್ಕೋಬೋದು. ತುಂಬಾ ಸಿಂಪಲ್ ಆಗಿರುವಂತಹ ಒಂದು ಕಾಫಿ ಇದು. ಮಾಡೋದಕ್ಕೆ ಬೇಕಾಗಿರೋದು ಬರೀ ಎರಡೇ ವಸ್ತು ನಮಗೆ. ಅದೇನಂತಂದರೆ ಚಕ್ಕೆ ಮತ್ತು ಕಾಫಿ ಪುಡಿ. ಇದೇನು ಅಂತಂದರೆ ಈ ಚಕ್ಕೆಯಲ್ಲಿ ನಮ್ಮ ಮೆಟಬಾಲಿಸಮ್ ಇರುತ್ತಲ್ವ, ಅಂದರೆ ಚಯಾಪಚಯ ಕ್ರಿಯೆ ಅಂತೀವಿ. ಅಂದರೆ ನಾವು ತಿಂದಿದ್ದನ್ನು ಕರಗಿಸಿ ನಮ್ಮ ದೇಹದೊಳಗೆ ಸೇರಿಸಿಕೊಳ್ಳುವಂಥ ಪ್ರಕ್ರಿಯೆ ಇದು. ಇದನ್ನ ಉತ್ತಮಗೊಳಿಸುತ್ತೆ. ಇದು ಉತ್ತಮವಾಗಿರೋದ್ರಿಂದ ಏನಾಗುತ್ತೆ ಅಂತಂದರೆ ತಿಂದಿದ್ದು ಬೇಗ ಕರಗುತ್ತೆ, ಬೇಡದ ಅಂದರೆ ಟಾಕ್ಸಿನ್ಸ್ಗಳು ಅಥವಾ ಬೇಡದ ಕೊಬ್ಬೆಲ್ಲ ಬೇಗ ನಮ್ಮ ದೇಹದಿಂದ ಆಚೆ ಹೋಗುತ್ತೆ. ಸೊ ಚಕ್ಕೆಯಲ್ಲಿ ನಮ್ಮ ದೇಹದ ಅಂದರೆ ಮೆಟಬಾಲಿಸಮನ್ನು ಇನ್ಕ್ರೀಸ್ ಮಾಡುವಂಥ, ಇಂಪ್ರೂವ್ ಮಾಡುವಂತಹ ಅಂಶಗಳಿರುತ್ತೆ. ಹಾಗೆ ಇನ್ನೊಂದು ಏನು ಅಂತಂದರೆ ಇದು ದೇಹದ ಇಮ್ಯುನಿಟಿ ಪವರನ್ನು ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಕೂಡ ಚಕ್ಕೆ ತುಂಬಾ ಒಳ್ಳೆಯದು. ಸೊ ಇದಕ್ಕೆ ನಮಗೆ ಚಕ್ಕೆ ಬೇಕಾಗುತ್ತೆ. ಅದಾದ ನಂತರ ಕಾಫಿ ಪುಡಿ. ಕಾಫಿ ಪುಡಿಯಲ್ಲಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದೇನು ಅಂತಂದರೆ ನಮ್ಮ ಹಂಗರನ್ನು ಕಂಟ್ರೋಲ್ ಮಾಡುತ್ತೆ. ಕಾಫಿ ಕುಡಿಯೋದ್ರಿಂದ ಆಗಾಗ ಹಸಿವಾಗುತ್ತಾ ಇರುತ್ತಲ್ವ, ಅಂದರೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ, ಅದನ್ನ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ, ಅಂದರೆ ಕಂಟ್ರೋಲಲ್ಲಿ ಇಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ಆಗಾಗ ತಿನ್ನಬೇಕು ಅಂತ ಅನಿಸಲ್ಲ. ನಾವು ತಿನ್ನೋದಕ್ಕೆ ಸ್ವಲ್ಪ ಕಂಟ್ರೋಲ್ ಹಾಕಿದರೆ, ಬ್ರೇಕ್ ಹಾಕಿದರೆ ಆಟೋಮೆಟಿಕ್ಕಾಗಿ ದೇಹದಲ್ಲಿ ಕ್ಯಾಲೋರಿಗಳು ಅಂದರೆ ಬರ್ನ್ ಆಗುತ್ತೆ. ಆದ್ದರಿಂದ ಕೂಡ ನಾವು ಆದಷ್ಟು ಬೇಗ ತೂಕ ಇಳಿಸೋಕೆ ಹೆಲ್ಪ್ ಆಗುತ್ತೆ. ಇದು ದೊಡ್ಡ ಅಂದರೆ ನಿಮಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಟೀ ಕಾಫಿ ಕುಡಿಯೋ ಅಭ್ಯಾಸ ಇರೋರಿಗೆ ನಾರ್ಮಲ್ಲಾಗಿ ಆ ಟೀ ಕುಡಿಯೋ ಬದಲು ದಿನಕ್ಕೊಂದ್ಸರಿ ಈ ಟೀಯನ್ನು ಕುಡಿದರೆ ನಿಮಗೆ ತೂಕ ಇಳಿಸುವಂಥ ಪ್ರೊಸೆಸ್ ತುಂಬ ಸ್ಪೀಡಾಗಿ ಆಗುತ್ತೆ. ಇದನ್ನ ಮಾಡೋದು ಹೇಗೆ ಅಂತಂದರೆ ಚಕ್ಕೆನ ನೀವು ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೂ ಓಕೆ, ಅಥವಾ ಒಂದು ತುಂಡು ಚಕ್ಕೆ, 1.5 ಕಪ್ಪಷ್ಟು ನೀರಿಗೆ ಒಂದು ತುಂಡು ಚಕ್ಕೆ, 1 ಇಂಚಷ್ಟು ಚಕ್ಕೆ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕಾಫಿ ಪುಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಒಂದು ಲೋಟ ಆಗಬೇಕು. 1.5 ಗ್ಲಾಸ್ ನೀರಿಟ್ಟರೆ ಒಂದು ಲೋಟ ಆಗುವಷ್ಟು ನೀರನ್ನು ಕುದಿಸಿ ಕೊನೆಗೆ ಅದನ್ನ ಫಿಲ್ಟರ್ ಮಾಡಿ ಬಿಸಿ ಇರುವಾಗಲೇ ಬೇಕಾದರೆ ಅಂದರೆ ಒಂಚೂರು ತಣ್ಣಗಾದ ನಂತರ ಸ್ವಲ್ಪ ಹನಿ ಸೇರಿಸಿ ಕುಡಿಯುವಂಥದ್ದು. ನೀವು ಹನಿಯನ್ನು ಅಂದರೆ ಜೇನುತುಪ್ಪವನ್ನು ಯಾವಾಗಲೂ ತುಂಬ ಬಿಸಿ ಇರುವಾಗ ಸೇರಿಸ್ಕೋಬೇಡಿ. ಅದೊಂದು ಸ್ವಲ್ಪ ಉಗುರು ಬೆಚ್ಚ ಅಥವಾ ವಾರ್ಮ್ ಬರುತ್ತಲ್ವ, ಆವಾಗ ನಾವು ಹನಿಯನ್ನು ಸೇರಿಸ್ಬೋದು. ಆದ್ದರಿಂದ ಹನಿಯನ್ನು ಏನು ಅಂತಂದರೆ ನೀವು ಒಂದು ಸ್ವಲ್ಪ ವಾರ್ಮ್ ಆದ ನಂತರ ಸೇರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು.
ಹನಿ ಸೇರಿಸಿದ್ರೂ ತುಂಬ ಉತ್ತಮ. ಒಂದು ಸ್ವಲ್ಪ ಉಗುರು ಬೆಚ್ಚ ಇರುವಾಗಲೇ ನೀವು ಕುಡಿದರೆ ತೂಕ ಇಳಿಸುವಂತಹ ನಿಮ್ಮದು ಪ್ರೊಸೆಸ್ ಏನಿದೆ ಅದು ತುಂಬಾ ಬೇಗ ಆಗುತ್ತೆ. ನೀವು ಅಂದ್ಕೊಂಡದಕ್ಕಿಂತಲೂ ಫಾಸ್ಟಾಗಿ ನಿಮ್ಮ ದೇಹದ ಕೊಬ್ಬನ್ನು ಅಂದರೆ ಕರಗಿಸ್ಕೋಬೋದು. ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ಖಂಡಿತವಾಗ್ಲೂ ಟ್ರೈ ಮಾಡಿ. ಅಂದರೆ ದಿನ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಉತ್ತಮ. ಯಾವಾಗಲೂ ಅಷ್ಟೇ, ಏನೇ ಕಷಾಯಗಳಿರುತ್ತಲ್ವ, ಈ ಥರ ತೂಕ ಇಳಿಸುವಂಥ ಕಷಾಯಗಳು ಅಥವಾ ನಾರ್ಮಲ್ ಆಗಿ ಇಮ್ಯುನಿಟಿ ಬೂಸ್ಟರ್ ಟೀ ಕಷಾಯಗಳನ್ನೆಲ್ಲ ಕುಡಿತೀವಲ್ವ, ಅದನ್ನ ಯಾವಾಗಲೂ ಖಾಲಿ ಹೊಟ್ಟೆಗೆ ಕುಡಿದ್ರೆ ಒಳ್ಳೆಯದು. ದೇಹಕ್ಕೆ ಸರಿಯಾಗಿ ಎಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇದನ್ನು ಕೂಡ ನೀವು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಒಳ್ಳೆಯದು, ಡಬಲ್ ರಿಸಲ್ಟ್ ಸಿಗುತ್ತೆ. ಇಲ್ಲದಿದ್ದರೆ ನಾರ್ಮಲ್ ಆಗಿ ನೀವು ಟೀ ಕುಡಿಯುವಂಥ ಟೈಮಲ್ಲಿ ನಾರ್ಮಲ್ ಟೀ ಕುಡಿಯೋ ಬದಲು ಈ ಟೀಯನ್ನು ಕುಡಿದ್ರೂ ಸಾಕು. ದಿನಕ್ಕೆ ಒಂದ್ಸರಿ ಕುಡಿದ್ರೆ ಸಾಕು, ಏನೂ ತೊಂದರೆ ಇಲ್ಲ. ಇದನ್ನ ನಾನು ಟ್ರೈ ಮಾಡ್ತಾಯಿದ್ದೆ. ಆ್ಯಕ್ಚುಲಾಗಿ ನಾನು ಒಂದು ಲಾಸ್ಟ್ 4-5 ತಿಂಗಳಲ್ಲಿ 6ರಿಂದ 7 kgಯಷ್ಟು ತೂಕ ಇಳಿಸ್ಕೊಂಡಿದ್ದೇನೆ. ಆದರೆ ನಾನು ವಾಕ್ ಮಾಡ್ತಾಯಿದ್ದೆ ದಿನಕ್ಕೆ ಅಟ್ಲೀಸ್ಟ್ ಒಂದು 45 ನಿಮಿಷದಿಂದ 1 ಗಂಟೆ ತನಕ ವಾಕ್ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ಒಂದೊಂದು ಸರಿ ನಾನಂದರೆ ಬರೀ ಈ ಟೀ ಅಲ್ಲ, ನಾನು ಬೇರೆ ಬೇರೆ ಜ್ಯೂಸನ್ನು ಕುಡಿತೀನಿ. ಕೆಲವೊಂದು ಸರಿ ಲಿಂಬೆ ರಸದ ಜ್ಯೂಸ್ ಕುಡಿತೀನಿ ಖಾಲಿ ಹೊಟ್ಟೆಗೆ, ಕೆಲವೊಂದು ಸರಿ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಕುಡಿತೀನಿ, ಕೆಲವೊಂದು ಸರಿ ಸೌತೆಕಾಯಿ ಜ್ಯೂಸ್ ಕುಡಿತೀನಿ, ಕೆಲವೊಂದು ಸರಿ ಈ ಟೀಯನ್ನು ಕೂಡ ಕುಡಿತಾ ಇರ್ತೇನೆ. ಸೊ ತುಂಬ ಅದ್ಭುತ ರಿಸಲ್ಟ್ ಇದೆ. ಇದರಿಂದ ಏನು ಅಂತಂದರೆ ನಿಮಗೆ ದೇಹಕ್ಕೆ ಆ್ಯಕ್ಟಿವ್ನೆಸ್ ಸಿಗುತ್ತೆ, ಲೈವ್ಲಿಯಾಗಿ ಇರ್ಬೋದು, ಅದಾದ ನಂತರ ಖುಷಿ ಖುಷಿಯಾಗಿ ಇರ್ಬೋದು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಟೋಟಲಾಗಿ ನೀವು ತುಂಬಾ ಹೆಲ್ದಿ ಫೀಲ್ ಆಗ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.